ಒಳ್ಳೇದಾಯ್ತು. ಮೂರ್ ತಿಂಗಳು ಆದ್ರೂ ಕೂಡ ಹಣ ಬರ್ತಿಲ್ಲ, ನಾಲ್ಕು ತಿಂಗಳು ಹಣ ಬರ್ತಿಲ್ಲ. ಈ ಬಗ್ಗೆ ಮಹಿಳೆಯರು ಒಂದ್ ಕಡೆ ಆ ತಮ್ಮ ಆಕ್ರೋಶವನ್ನ ಹೊರಗಾಕ್ತಾ ಇದ್ದಾರೆ. ಆದ್ರೆ ಇವಾಗ ಏನ್ ಮಾಡ್ತಾ ಇದೆ ಅಂತಂದ್ರೆ ಗ್ಯಾರಂಟಿ ಅನುಷ್ಠಾನ ಮಾಡುವಂತಹ ಸಮಿತಿಗೆ ಐದು ತಿಂಗಳ ಅಡ್ವಾನ್ಸ್ ಹಣವನ್ನ ಬಿಡುಗಡೆ ಮಾಡ್ತಾ ಇರುವಂತದ್ದು. ಇನ್ನ ಮೂರು ತಿಂಗಳ ಅಡ್ವಾನ್ಸ್ ಹಣ ಬಿಡುಗಡೆಗೆ, ಅದರ ಜೊತೆಗೆ ಎರಡು ತಿಂಗಳು, ಟೋಟಲ್ ಆಗಿ ಐದು ತಿಂಗಳ ಅಡ್ವಾನ್ಸ್ ಹಣವನ್ನ ನೀಡಲು ಸೂಚನೆಯನ್ನ ಕೂಡ ನೀಡಲಾಗಿರುವಂತದ್ದು. ಐದು ತಿಂಗಳ ಅಡ್ವಾನ್ಸ್ ಹಣ ಎಷ್ಟಿರ್ಬೋದು? ಏಳು ಪಾಯಿಂಟ್ ಆರು ಐದು ಕೋಟಿ ಹಣವನ್ನ ಬಿಡುಗಡೆ ಮಾಡಲಾಗಿರುವಂತದ್ದು. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಪಕ್ಕಾ ಗ್ಯಾರಂಟಿಯನ್ನ ಕೊಡ್ತಾ ಇದೆ ಸಿದ್ದರಾಮಯ್ಯ ಸರ್ಕಾರ, ಆದ್ರೆ ಫಲಾನುಭವಿಗಳಿಗೆ ಮಾತ್ರ ಕೊಡ್ತಾ ಇಲ್ಲ. ನಾಲ್ಕು ತಿಂಗಳಿಂದ ಕೂಡ ಗೃಹಲಕ್ಷ್ಮಿಯರು ಪರದಾಟವನ್ನ ನಡೆಸ್ತಾ ಇದ್ದಾರೆ. ಗೃಹಲಕ್ಷ್ಮಿ ಹಣ ಸಿಗದೆ ಮಹಿಳೆಯರು ಅಲೆದಾಟವನ್ನ ಆಡ್ತಾ ಇದ್ದಾರೆ. ಇನ್ನ ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರದ ಬಳಿ ಹಣವೇ ಇಲ್ಲ. ಆದ್ರೆ ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ಮಾತ್ರ ಹಣವನ್ನ ರಿಲೀಸ್ ಮಾಡಿರುವಂತದ್ದು. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಗೌರವಧನ ಬಿಡುಗಡೆ ಮಾಡಿರುವಂತದ್ದು. ರಾಜ್ಯದ ಬೊಕ್ಕಸ ಬರಿದಾಗಿದ್ರು ಕೂಡ ಹಣವನ್ನ ರಿಲೀಸ್ ಮಾಡಿದ್ದಾದ್ರೂ ಯಾಕೆ? ಕಾರ್ಯಕರ್ತರು ನೆಮ್ಮದಿಯಾಗಿರ್ಬೇಕು. ಎಸ್, ನಾಲ್ಕು ತಿಂಗಳಿಂದ ಗೃಹಲಕ್ಷ್ಮಿಯರು ಪರದಾಟವನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ವಿ. ಅಲ್ಲಿ ಹಳ್ಳಿ ಕಡೆ ಹೋದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಗತ್ತೆ, ಅಕ್ಕ ಗೃಹಲಕ್ಷ್ಮಿ ಹಣ ನಿನಗ್ ಬಿತ್ತಾ? ಅಯ್ಯೋ ಮೂರ್ ತಿಂಗಳಿಂದ ಬಿದ್ದೇ ಇಲ್ಲ ಕಣೆ ಅಕ್ಕ, ನಿಮಗ್ ಬಿಡುಗಡೆ ಮಾಡಲು ಒಂದು ಸೂಚನೆಯನ್ನ ಕೂಡ ನೀಡಿರುವಂತದ್ದು. ಒಂದ್ ಕಡೆ ನಾವು ನೋಡ್ತಾ ಇದ್ವಿ ಗೃಹಲಕ್ಷ್ಮಿ ಶಕ್ತಿ ಯೋಜನೆ ಶಕ್ತಿ ಯೋಜನೆ ನಡೀತಾ ಇದೆ ಬಿಡಿ, ಆದ್ರೆ ಗೃಹಲಕ್ಷ್ಮಿಯವರು ನಾಲ್ಕು ತಿಂಗಳಿಂದ ಕೂಡ ಹಣ ಬಿದ್ದಿಲ್ಲ ಅಂತ ಪರದಾಟ ಮಾಡ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಏನೇ ಹೇಳ್ತೀರಿ?
ಕಾವ್ಯ, ಇಲ್ಲಿ ಗ್ಯಾರಂಟಿಗಳನ್ನ ಮಾಡಿದಂತಹ ಸರ್ಕಾರ ಮೊದಲಿಗೆ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡುವಂತ ವಿಚಾರಕ್ಕೆ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿತು. ಹಂತ ಹಂತವಾಗಿ ಎಲ್ಲಾ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು. ಆದ್ರೆ ನಿಜಕ್ಕೂ ಕೂಡ ಐವತ್ತೆಂಟು ಪ್ರತಿ ಭಾಷಣಗಳಲ್ಲೂ ಕೂಡ C M Siddaramaiah, D C M D K Shivakumar ಅವರು ಪ್ರತಿ ಭಾಷಣದಲ್ಲೂ ನಾವು ನುಡಿದಂತೆ ನಡೆದಿದ್ದೇವೆ, ಐವತ್ತೆಂಟು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿಗಳಿಗೆ ನಾವು ಅನುಷ್ಠಾನ ಮಾಡಿ ಗ್ಯಾರಂಟಿಗಳ ಫಲಾನುಭವಿಗಳಿಗೆ ಕೊಡ್ತಾ ಇದ್ದೇವೆ. ಅದು ಅದರ ಜೊತೆಗೆ ಪ್ರತಿ ಕ್ಷೇತ್ರಕ್ಕೂ ಕೂಡ ನೂರ್ ನೂರು ಕೋಟಿ ಹೋಗ್ತಾ ಇದೆ ಗ್ಯಾರಂಟಿಗಳ ಮೂಲಕ ಅನ್ನುವಂತಹ ವಾದವನ್ನ ಇಡ್ತಾರೆ. ಆದ್ರೆ ಪ್ರಸ್ತುತವಾಗಿ ಗ್ರಾಮೀಣ ಭಾಗದಲ್ಲಾಗಿರ್ಬೋದು ಮತ್ತೆ ಇನ್ನೊಂದಷ್ಟು ಕಡೆಗಳಿಗಾದ್ರೆ ಗ್ಯಾರಂಟಿಗಳ ಹಣ ತಲುಪ್ತಾ ಇಲ್ಲ ಅನ್ನುವಂತ ಮಾತು ಕೂಡ ಕೂಡ ಆರೋಪಗಳು ಕೂಡ ಟೀಕೆಗಳು ಕೂಡ ಸರ್ಕಾರದ ವಿರುದ್ಧ ಕೇಳಿ ಬಂದಿದ್ದಾವೆ. ಅದ್ರ ಹೊರತಾಗಿಯೂ ಕೂಡ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾಯಕರು ಅಧಿಕಾರ ಅನುಭವಿಸ್ತಾ ಇದ್ದಾರೆ, ಕಾರ್ಯಕರ್ತರಿಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲ ಅನ್ನುವಂತ ಬೇಸರವನ್ನ ಅಸಮಾಧಾನವನ್ನ ಕಾಂಗ್ರೆಸ್ ಕಾರ್ಯಕರ್ತರು ಹೊಂದಿದ್ರು. ಆ ಅಸಮಾಧಾನ ತಣಿಸ್ಲಿಕ್ಕೆ ಅನುಷ್ಠಾನ ಸಮಿತಿಗಳನ್ನ ರಚನೆ ಮಾಡುವಂತ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ಅಧಿಕಾರ ಕೊಡುವಂತ ಕೆಲಸ ಮಾಡಿದ್ರು. ಆ ಸ್ಥಳೀಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರ ಸ್ಥಾನಗಳನ್ನ ಕೊಡೋದ್ರ ಮೂಲಕ ಅವರನ್ನ ಹುದ್ದೆಗಳು ಕೊಡೋದ್ರ ಮೂಲಕ ಸರ್ಕಾರದ ಭಾಗವಾಗಿ ಮಾಡಿಕೊಂಡ್ರು. ಅವರನ್ನ ಅವರಿಗೆ ಗೌರವಧನವನ್ನ ಫಿಕ್ಸ್ ಮಾಡಿದ್ರು. ಗೌರವಧನ ಫಿಕ್ಸ್ ಮಾಡಿದ್ದಾಗ್ಲೂ ಕೂಡ ಈಗ ಕೆಲವೊಂದಿಷ್ಟು ಈಗ್ಲೂ ಕೂಡ ಗೃಹಲಕ್ಷ್ಮಿ ಹಣ ಬೇರೆ ಬೇರೆ ಖಾತೆಗಳಿಗೆ ಇನ್ನೂ ಕೂಡ ಜಮಾ ಆಗ್ತಾ ಇರುವಂತಹ ಸ್ಥಿತಿಯಲ್ಲಿ, ಜಮಾ ಆಗದೇ ಇರುವಂತಹ ಸ್ಥಿತಿಯಲ್ಲಿರುವಂತಹ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ ಆ ಏನು ಏನು ಭತ್ಯೆ ಏನಿದೆ ಆ ಭತ್ಯೆಯನ್ನ ಬಿಡುಗಡೆ ಮಾಡ್ಲಿಕ್ಕೆ ಈಗ ಏಳು ಪಾಯಿಂಟ್ ಆರು ಐದು ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದು ಅಲ್ದೇನೆ ಆ ಅಂದಾಜು ಅಡ್ವಾನ್ಸ್ ಕೂಡ ನೀವು ಬಿಡುಗಡೆ ಮಾಡ್ಬೇಕು ಅನ್ನುವಂತ ಒಂದಷ್ಟು ಆದೇಶಗಳು ನಡೀತಾ ಇರುವಂತ. ಅಂದ್ರೆ ಸರ್ಕಾರಕ್ಕೆ ಸಾರ್ವಜನಿಕರ ಜ ಅವ್ರಕ್ಕಿಂತ ಕಾರ್ಯಕರ್ತರನ್ನ ಸಮಾಧಾನ ಪಡಿಸುವಂತಹ ಪ್ರಯತ್ನವೇ ದೊಡ್ಡ ಬಹುದೊಡ್ಡದಾಗಿದೆ ಅನ್ನುವಂತ ಪ್ರಶ್ನೆಗೂ ಕೂಡ ಇಲ್ಲಿ ಮೂಡುತ್ತೆ. ಆದ್ರೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಖುಷಿ ಪಡಿಸ್ಲಿಕ್ಕೆ ಸರ್ಕಾರ ಇದಾಗ್ಲೂ ಮಾಡ್ದಾಗ್ಲೂ ಕೂಡ ಕಾರ್ಯಕರ್ತರು ಎಲ್ಲೋ ಒಂದ್ ಕಡೆಗೆ ಕೇವಲ ಇದಕ್ಕಷ್ಟೇ ಸಮಾಧಾನ ಪಡಿಸೋದಿಲ್ಲ, ಆ ಒಂದು ಮುನಿಸು ಬೇಸರ ಇನ್ನೂ ಕೂಡ ಮುಂದುವರಿಸುವಂತ ಎಲ್ಲಾ ಸಾಧ್ಯತೆಗಳು ಇದಾವೆ. ಕಾವ್ಯ
ಎಸ್, ಈ ಈ ಒಂದು ಸಂ ಅಂದ್ರೆ ಈ ಒಂದು ವಿಚಾರವಾಗಿ ನಾವು ನೋಡೋದಾದ್ರೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳು ಕೊಡ್ತೀವಿ ಅಂತ ನಾವು ಹೇಳಿಲ್ಲ ಅಂತ. ಆದ್ರೆ ಗೃಹಲಕ್ಷ್ಮಿ ಹಣ ಮೂರ್ ತಿಂಗಳಿಗೊಂದ್ಸರಿನೋ ನಾಲ್ಕು ತಿಂಗಳಿಗೊಂದ್ಸರಿನೋ ಹಾಕ್ತಾ ಇದ್ದಾರೆ. ಏನ ಮಹಿಳೆಯರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕಂದ್ರೆ ಆ ನಿಮಗೆ ಗೊತ್ತಿರ್ಬೋದು ಮಹಿಳೆಯರ ಒಂದು ಆ ಏನು ಅಂದ್ರೆ ಯಾವಾಗಾದ್ರೂ ಅತ್ತೆ ಸೊಸೆ ಯಾವುದೋ ಒಂದು ಫ್ಯಾನ್ಸಿ ಸ್ಟೋರ್ ಓಪನ್ ಮಾಡಿರ್ಬೋದು, ಬೋರ್ವೆಲ್ ಕೊಡ್ಸಿರ್ಬೋದು, ಇದನ್ನೆಲ್ಲ ದೊಡ್ಡ ದೊಡ್ಡದಾಗಿ ಅವರ ಟ್ವೀಟ್ ನಲ್ಲಿ ಹಾಕೊಳ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಆದ್ರೆ ಈ ಬಗ್ಗೆ ನಾಲ್ಕು ತಿಂಗಳಾದ್ರೂ ಕೂಡ ಬಿಡುಗಡೆ ಮಾಡಿಲ್ಲ. ಈ ಬಗ್ಗೆ ಏನಾದ್ರೂ ಅಪ್ಡೇಟ್ಸ್ ಇದೆಯಾ ಹನುಮಂತ್ ದುರ್ಗತ್?
ಕಾವ್ಯ ಹಣ ಬಿಡುಗಡೆ ಮಾಡುವಂತ ವಿಚಾರದಲ್ಲಿ ಫಲಾನುಭವಿಗಳ ಖಾತೆಗಳಿಗೆ ನೇರವಾಗಿ ಹಾಕುವಂತ ಉದ್ದೇಶದಿಂದನೇ ಗ್ಯಾರಂಟಿಗಳನ್ನ ಮಾಡಿರುವಂತದ್ದು. ಮತ್ತೆ ಆ ಅನುಷ್ಠಾನ ಸರಿಯಾಗಿ ಆ ಯೋಜನೆಯ ಮಹತ್ವ ಏನು, ಆ ನಿಜವಾಗ್ಲೂ ಕೂಡ ಫಲಾನುಭವಿಗಳಿಗೆ ತಲುಪ್ತಾ ಇದೆಯಾ ಇಲ್ವಾ ಅನ್ನುವಂಥ ಮಾನಿಟರಿಂಗ್ ಮಾಡ್ಲಿಕ್ಕೋಸ್ಕರನೇ ಅನುಷ್ಠಾನ ಸಮಿತಿಯನ್ನ ಮಾಡಲಾಗಿತ್ತು. ಆದ್ರೆ ಅನುಷ್ಠಾನ ಸಮಿತಿ ಇದ್ದಾಗ್ಲೂ ಕೂಡ ತಾಂತ್ರಿಕ ದೋಷದಿಂದ ಆಗಿರ್ಬೋದು ಮತ್ತು ಬೇರೆ ಬೇರೆ ನೆಪಗಳಿಂದ ವಿಚಾರಕ್ಕೆ ಆರ್ಥಿಕ ಶಿಸ್ತನ್ನ ತರುವಂತ ವಿಚಾರದಲ್ಲೂ ಕೂಡ ಸರ್ಕಾರ ಒಂದಷ್ಟು ಜಟಾಪಟಿಯನ್ನ ಮಾಡ್ತು, ಆ ಒಂದು ಕಸರತ್ತನ್ನ ಮಾಡ್ತು. ಅದರ ಜೊತೆಗೆ ಈಗ ತಾಂತ್ರಿಕ ಸಮಸ್ಯೆಗಳಿಂದ ಫಲಾನುಭವಿಗಳ ಖಾತೆಗಳಿಗೆ ಹಣ ಹೋಗಿಲ್ಲ ಅನ್ನುವಂಥದ್ದು ಇದೆ. ಯುವ ನಿಧಿ ಯಾವ ಮಟ್ಟಿಗೆ ಸಕ್ಸಸ್ ಅನ್ನ ಕಂಡುಕೊಂಡಿದೆ. ಇರುವಂತರದಲ್ಲೇ ಶಕ್ತಿ ಯೋಜನೆ ಏನಿದೆ, ಗ್ಯಾರಂಟಿ ಮಹಿಳೆಯರಿಗೆ ಉಚಿತವಾಗಿರುವಂತಹ ಪಯಣ, ಅದು ಒಂದು ಹಂತದ ಸಕ್ಸಸ್ ಅನ್ನು ಸರ್ಕಾರಕ್ಕೆ ತಂದು ಕೊಟ್ರೆ ಉಳಿದಂತ ಗ್ಯಾರಂಟಿಗಳು ಆ ಮಟ್ಟಿಗಿನ ಎಫೆಕ್ಟ್ ಅನ್ನು ಸರ್ಕಾರಕ್ಕೆ ತರ್ತಾ ಇಲ್ಲ ತರ್ತಾ ಇಲ್ಲ. ಆದ್ರೆ ಆ ಇರುವಂತಹ ವ್ಯವಸ್ಥೆ ಒಳಗಡೆಗೆ ಕಾರ್ಯಕರ್ತರ ಮುನಿಸೇನಿದೆ ಅದನ್ನ ತಣ್ಣಗೆ ಮಾಡುವಂತ ಪ್ರಯತ್ನವನ್ನ ಸರ್ಕಾರ ಮಾಡ್ಲಿಕ್ಕೆ ಮುಂದಾಗಿದೆಯಾ ಅನ್ನುವಂತ ಪ್ರಶ್ನೆ ಬರ್ತಾ ಇರುವಂತದ್ದು ಇಲ್ಲಿ ಕಾವ್ಯ.
ಎಸ್, ಇನ್ನ ಕಾರ್ಯಕರ್ತರಿಗೆ ಐದು ತಿಂಗಳದ ಹಣ ಬಿಡುಗಡೆ ಮಾಡಿರುವಂತದ್ದು. ಅದೇ ರೀತಿ ಏನ್ ಐದು ವರ್ಷ ಆಡಳಿತ ಇದೆಯಲ್ಲ ಕಾಂಗ್ರೆಸ್ ಸರ್ಕಾರದ್ದು, ಐದು ವರ್ಷದ್ದು ಒಂದೇ ಸರಿಗೆ ಅತ್ಲಾಗೆ ಗೃಹಲಕ್ಷ್ಮಿ ಅವರಿಗೂ ಕೂಡ ಬಿಡುಗಡೆ ಮಾಡಿದ್ರೆ ಗೃಹಲಕ್ಷ್ಮಿ ಅವರು ಕೂಡ ಖುಷಿ ಪಡ್ತಿದ್ರೇನೋ ಹನುಮಂತ್ ದುರ್ಗತ್. ಎಸ್, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಬಗ್ಗೆ ಬಿಗ್ ಬಂಪರ್ ಕೊಟ್ಟಿರುವಂಥದ್ದು. ಈ ಬಗ್ಗೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಹನುಮಂತ್ ದುರ್ಗದವರು ಕೂಡ ಮಾಹಿತಿಯನ್ನ ನೀಡ್ತಾ ಹೋದ್ರು. ತಾಂತ್ರಿಕ ದೋಷಗಳಾಗಿರ್ಬೋದು, ಕೆಲವೊಂದಷ್ಟು ಏನು ಈ ಯೋಜನೆಗಳನ್ನ ತಂದಿದ್ದಾರೆ ಗ್ಯಾರಂಟಿ ಯೋಜನೆಗಳು, ಅದರಲ್ಲಿ ತಾಂತ್ರಿಕ ದೋಷಗಳು ಕೂಡ ಇದೆ, ಸರಿಯಾಗಿ ತಲುಪ್ತಾ ಇದೆಯಾ ಇದು ಕೂಡ ಗೊಂದಲ ಇರುವಂತದ್ದು. ಇದನ್ನೆಲ್ಲ ಗೊಂದಲ ಬಗೆಹರಿಸಬೇಕು ಅಂತ ಗ್ಯಾರಂಟಿ ಅನುಷ್ಠಾನ ಸಮಿತಿಯನ್ನ ಮಾಡಿದ್ರು. ಆದ್ರೆ ಈ ಸಮಿತಿಯಲ್ಲಿ ಕೆಲಸ ಮಾಡೋಕೆ ಅವರದ್ದೇ ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮಾತ್ರ ಒಂದು ಆಫರ್ ಅನ್ನ ಕೊಟ್ಟರು. ಕಾಂಗ್ರೆಸ್ ಕಾರ್ಯಕರ್ತರು ಮಾತ್ರ ಈ ಒಂದು ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇರುವಂತದ್ದು. ಹೀಗಾಗಿ ಅವರಿಗೆ ಒಂದು ಗೌರವಧನದ ಮೂಲಕ ಐದು ತಿಂಗಳ ಒಂದು ಬಂಪರ್ ಆಫರ್ ಮುಂಗಡ ಹಣವನ್ನ ಕೊಡ್ತಾ ಇರುವಂತದ್ದು. ಅದೇ ರೀತಿ ಸ್ವಲ್ಪ ದೊಡ್ಡ ಮನ್ಸ್ ಮಾಡ್ಬಿಟ್ಟು ಐದು ವರ್ಷದ ಏನಿದೆಯಲ್ಲ, ಈಗ ಎರಡು ವರ್ಷ ಆಗೋಗ್ಬಿಟ್ಟಿದೆ, ಇನ್ ಮೂರ್ ವರ್ಷದ ಇದೆಯಲ್ಲ, ಮೂರ್ ವರ್ಷದ್ದು ಒಂದೇ ಸರಿಗೆ ಅತ್ಲಾಗ ಹೆಂಗೋ ಗೃಹಲಕ್ಷ್ಮಿಯರ ಖಾತೆಗೆ ಹಾಕ್ಬಿಟ್ರೆ ಆ ರಾಜ್ಯದ ಮಹಿಳೆಯರು ಕೂಡ ನಿಮ್ ಹೆಸರು ಹೇಳ್ಕೊಂಡು ಹೆಂಗೋ ಬದುಕೊಂತಾರೆ. ಆಮೇಲೆ ಇನ್ನೊಂದಷ್ಟು ಫ್ರಿಡ್ಜ್ ತಗೋಬಹುದು, ಟಿವಿ ತಗೋಬಹುದು, ಬಂಗಾರ ತಗೋಬಹುದು, ಬೋರ್ವೆಲ್ ಕೊರ್ಸ್ಬೋದು, ಮನೆ ಕಟ್ಬೋದು, ಬಿಲ್ಡಿಂಗ್ ಕಟ್ಬೋದು, ಎಲ್ಲದನ್ನೂ ಮಾಡ್ಬೋದು. ಸಿದ್ದರಾಮಯ್ಯನವರು ಈ ಬಗ್ಗೆನೂ ಕೂಡ ಸ್ವಲ್ಪ ಯೋಚನೆ ಮಾಡ್ಬೋದು. ರಾಜ್ಯದಲ್ಲಿ ಕೊರೋನಾ ಆರ್ಭಟ ಹೆಚ್ಚಾಗ್ತಾ ಇರುವಂತದ್ದು. ದಿನದಿಂದ ದಿನಕ್ಕೆ ಕೊರೋನಾ ಕೇಸ್ಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ರಾಜ್ಯದಲ್ಲಿ ಒಟ್ಟು ಇನ್ನೂರ ಮೂವತ್ನಾಲ್ಕು ಕೋವಿಡ್ ಪ್ರಕರಣಗಳು ಆಕ್ಟಿವ್ ಆಗಿದೆ, ಸಕ್ರಿಯವಾಗಿದೆ. ರಾಜ್ಯದಲ್ಲಿ ಇನ್ನೂರ ಮೂವತ್ನಾಲ್ಕು ಕೋವಿಡ್ ಪ್ರಕರಣಗಳು ಈವರೆಗೂ ಕೂಡ. ಸಾರಿ, ಐಎಲ್ಐ ಹಾಗೆ ಕೋವಿಡ್ ಹಾಗೂ ಫೀವರ್ ಕ್ಲಿನಿಕ್ ವಾರ್ಡ್ ಓಪನ್ ಮಾಡಲಾಗಿದೆ. ಇನ್ನು ಜಯನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಾರ್ಡ್ ಓಪನ್ ಮಾಡಲಾಗಿದೆ. ಕೊರೋನಾ ರೀ ಎಂಟ್ರಿಯ ಬೆನ್ನಲ್ಲೇ ಎಲ್ಲಾ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನ ಕೂಡ ತೆಗೆದುಕೊಳ್ಳಲಾಗಿರುವಂತದ್ದು. ರಾಜ್ಯ ಸರ್ಕಾರ ಆಸ್ಪತ್ರೆಯಲ್ಲಿ ಸುಮಾರು ಐವತ್ತಕ್ಕೂ ಅಧಿಕ ಬೆಡ್ಗಳ ಒಂದು ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಜ್ವರ, ಕೋವಿಡ್ ಗುಣಲಕ್ಷಣ ಇರುವಂತಹ ಫೀವರ್ ಕ್ಲಿನಿಕ್ಗಳಿಗೆ ಚಿಕಿತ್ಸೆಯನ್ನ ಒದಗಿಸೋಕೆ ಈ ಒಂದು ಕ್ಲಿನಿಕ್ಗಳನ್ನ ಕೂಡ ಓಪನ್ ಮಾಡಲಾಗಿರುವಂತದ್ದು. ನೋಡಿ, karnataka ದಲ್ಲಿ ಈ ಕೊರೋನಾ ಆರ್ಭಟ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಏನ್ ನೋಡಿದ್ರಲ್ವಾ, ಅದೇ ಕೊರೋನಾ ಆರ್ಭಟ ಮತ್ತೆ ಹೆಚ್ಚಾಗಬಾರ್ದು ಅಂತಂದ್ರೆ ನಾವಿಲ್ಲಿ ಸಾರ್ವಜನಿಕರಾಗಿ, ಪಬ್ಲಿಕ್ಸ್ ಆಗಿ ಏನು ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅಂದ್ರೆ ಮಾಸ್ಕ್ ಹಾಕೋಬೇಕು, ಸ್ಯಾನಿಟೈಸರ್ ಯೂಸ್ ಮಾಡ್ಬೇಕು, ಹಾಗೆ ನಮ್ಮ ಆರೋಗ್ಯದಲ್ಲಿ ಏನಾದ್ರೂ ಏರುಪೇರಾಯ್ತು ಅಂತಂದ್ರೆ ಗುಣಲಕ್ಷಣಗಳು ಅಂದ್ರೆ ಕೋವಿಡ್ನ ಗುಣಲಕ್ಷಣಗಳು ಬಂತು ಅಂದ್ರೆ ತಕ್ಷಣ ಆಸ್ಪತ್ರೆಗೆ ಹೋಗ್ಬೇಕು, ಹಾಗೆ ಕೋವಿಡ್ ಟೆಸ್ಟ್ ಅನ್ನ ಕೂಡ ಮಾಡಿಸ್ಬೇಕು. ಇದೆಲ್ಲದೂ ಕೂಡ ಪ್ರಮುಖವಾಗುತ್ತೆ. ಅದರ ಜೊತೆಗೆ ಬೆಂಗಳೂರಿನಲ್ಲೂ ಕೂಡ ಫೀವರ್ ಕ್ಲಿನಿಕ್ ವಾರ್ಡ್ ಓಪನ್ ಮಾಡಲಾಗಿದೆ. ವೆಂಟಿಲೇಟರ್, ಆಕ್ಸಿಜನ್, ಬೆಡ್ ಸೇರಿದಂತೆ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. ಈಗಾಗಲೇ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮುನ್ನೆಚ್ಚರಿಕೆಯನ್ನ ವಹಿಸಿದೆ. ಖಂಡಿತವಾಗ್ಲೂ ಕೂಡ ಖುಷಿ ಆಗತ್ತೆ. ಆದ್ರೆ ಕೊರೋನಾ ಕೇಸಸ್ ಜಾಸ್ತಿ ಆಗದೆ ಇರ್ಲಿ, ಜಾಸ್ತಿ ಆಗ್ಬಾರ್ದು ಅಂತಂದ್ರೆ ನಾವಿದೀವಲ್ಲ, ಅಂದ್ರೆ ಸಾರ್ವಜನಿಕರು ನಾವು ನೀವೆಲ್ಲರೂ ಕೂಡ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಇನ್ನ ದಿನದಿಂದ ದಿನಕ್ಕೆ ಈಗಾಗಲೇ ನೋಡೋದಾದ್ರೆ ಇನ್ನೂರ ಮೂವತ್ನಾಲ್ಕು ಕೋವಿಡ್ ಪ್ರಕರಣಗಳು ಸಕ್ರಿಯ ಆಗಿರುವಂತದ್ದು. ಅಲ್ಲೊಬ್ಬರು ಇಲ್ಲೊಬ್ಬರು ವೃದ್ಧರು ತೀರಿಕೊಳ್ಳುವಂತಹ ಒಂದು ಮೃತಪಟ್ಟಿರುವಂತಹ ಘಟನೆಗಳನ್ನ ಕೂಡ ನಾವು ನೋಡ್ತಾ ಇದೀವಿ. ಆದ್ರೆ ಮೃತಪಟ್ಟಿರುವಂತಹ ಕೇಸ್ಗಳನ್ನ ನಾವು ಅತಿ ಹೆಚ್ಚಾಗಿ ಗಮನಿಸ್ತಾ ಹೋದ್ರೆ ಅಲ್ಲಿ ಉಸಿರಾಟದ ಸಮಸ್ಯೆ ಕಂಡು ಬಂದಿರುವಂತದ್ದು.
ನಿಮ್ಗೆ ಜ್ವರ ಇರಬಹುದು, ತಲೆನೋವು ಇರ್ಬೋದು, ನೆಗಡಿ ಇರ್ಬೋದು, ಶೀತ ಇರ್ಬೋದು. ಯಾಕಂದ್ರೆ ಇವಾಗ ಮಳೆಗಾಲನೂ ಇದೆ, ಅದೇ ರೀತಿ ಸ್ವಲ್ಪ ಬೇಸಿಗೆ ಆ ಒಂಥರ ಬೇಸಿಗೆ ವಾತಾವರಣ, ಅಂದ್ರೆ ಯಾವಾಗ ಬಿಸಿಲು ಬರುತ್ತೆ, ಯಾವಾಗ ಮಳೆ ಬರುತ್ತೆ, ಯಾವಾಗ ಚಳಿಗಾಲ ಬರುತ್ತೆ, ಇದು ಯಾವುದು ಕೂಡ ಗೊತ್ತಾಗಲ್ಲ. ಯಾಕಂದ್ರೆ ಮಿಕ್ಸೆಡ್ ಒಂದು ವೆದರ್ ಇರುವಂತದ್ದು. ಸೊ ಹೀಗಾಗಿ ನಿಮ್ಮ ಆರೋಗ್ಯವನ್ನ ನೀವೇ ಕಾಪಾಡ್ಕೊಳ್ಬೇಕು. ಇನ್ನ ಇನ್ನೂರ ಮೂವತ್ನಾಲ್ಕು ಕೋವಿಡ್ ಪ್ರಕರಣಗಳು ಸಕ್ರಿಯವಾಗಿದೆ. ರಾಜ್ಯದಲ್ಲಿ ದಿನೇ ದಿನೇ ಕೋವಿಡ್ ಪ್ರಕರಣಗಳ ಸಂಖ್ಯೆ ಕೂಡ ಹೆಚ್ಚಳವಾಗ್ತಾ ಇರುವಂತದ್ದು. ಹೀಗಾಗಿ ಕೋವಿಡ್ ಟೆಸ್ಟ್ ಅನ್ನ ಕಡ್ಡಾಯಗೊಳಿಸಿದೆ ಕೇಂದ್ರ ಆರೋಗ್ಯ ಇಲಾಖೆ. ಸಾರಿ ಗುಣಲಕ್ಷಣ ಹೊಂದಿರುವವರಿಗೆ ಕೋವಿಡ್ ಟೆಸ್ಟ್ ಕಡ್ಡಾಯ. ಕೇಂದ್ರ ಆರೋಗ್ಯ ಇಲಾಖೆ ಈ ಬಗ್ಗೆ ಒಂದು ಸೂಚನೆಯನ್ನ ಕೂಡ ನೀಡಿರುವಂತದ್ದು. ಸ್ವಾಬ್ ಪಡೆದಂತಹ ದಿನವೇ ಲ್ಯಾಬ್ಗೆ ಕಳಿಸ್ಬೇಕು. ಇನ್ನ ಜೂನ್ ತಿಂಗಳಲ್ಲಿ ಹೇಳ್ತಾ ಇದೆ, ಮಳೆಗಾಲನೂ ಇದೆ, ಅದ್ರ ಜೊತೆಗೆ ಉಷ್ಣಾಂಶ ಕೂಡ ತೀರಾ ತಗ್ಗಲಿದೆ. ಅಂದ್ರೆ ಚಳಿ ವಾತಾವರಣ ಜಾಸ್ತಿ ಆಗ್ತಾ ಇರುವಂತದ್ದು. ಹೀಗಾಗಿ ಟೆಸ್ಟ್ ಕಡ್ಡಾಯಗೊಳಿಸಿದೆ ಕೇಂದ್ರ ಆರೋಗ್ಯ ಇಲಾಖೆ. ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಳ್ಬೇಕು. ಆಸ್ಪತ್ರೆಯಲ್ಲಿ ಸುಮಾರು ಈಗಾಗಲೇ ಜಯನಗರದ ಆಸ್ಪತ್ರೆ ಬಗ್ಗೆ ಹೇಳ್ತಾ ಇದ್ವಿ. ಜಯನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಐವತ್ತಕ್ಕೂ ಅಧಿಕ ಬೆಡ್ಗಳ ಒಂದು ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುವಂತದ್ದು. ಪರೀಕ್ಷೆ ಮಾಡಿದ ಬಳಿಕ ರಿಪೋರ್ಟ್ ಬಂದ ಮೇಲೆ ಪಾಸಿಟಿವ್ ಇದ್ರೆ ಕೋವಿಡ್ ವಾರ್ಡ್ಗೆ ಶಿಫ್ಟ್ ಮಾಡಬೇಕು ಎನ್ನುವಂತಹ ಸೂಚನೆಯನ್ನ ಕೂಡ ನೀಡಲಾಗಿದೆ. ವೆಂಟಿಲೇಟರ್, ಆಕ್ಸಿಜನ್ ಸೇರಿದಂತೆ ಎಲ್ಲಾ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನ ಕೂಡ ಈಗಾಗಲೇ ತೆಗೆದುಕೊಂಡಿರುವಂತದ್ದು. ಒಂದು ಕಡೆ ರಾಜ್ಯ ಸರ್ಕಾರ, ಇನ್ನೊಂದು ಕಡೆ ಕೇಂದ್ರ ಸರ್ಕಾರ. ಸಾರಿ ಗುಣಲಕ್ಷಣ ಇರುವಂತಹ ವ್ಯಕ್ತಿಗಳಿಗೆ ಕೋವಿಡ್ ಟೆಸ್ಟ್ ಕಡ್ಡಾಯ ಅಂತ ಈಗಾಗಲೇ ಒಂದು ಶಿಸ್ತಿನ ಸೂಚನೆಯನ್ನ ಕೂಡ ಹೊರಡಿಸಿರುವಂತದ್ದು. ಮಾಸ್ಕ್ ಹಾಕೊಳ್ಳಿ, ಯಾಕಂದ್ರೆ ಚಳಿ ಇದೆ, ಮಳೆಗಾಲ ಇದೆ, ಅದರ ಜೊತೆಗೆ ಬಿಸಿಲಿನ ತಾಪ ಹೆಚ್ಚಾಗುತ್ತೆ, ಬಿಸಿಲಿನ ತಾಪ ಒಮ್ಮೊಮ್ಮೆ ಕಡಿಮೆ ಆಗುತ್ತೆ. ಎಸ್, ಇನ್ನ ರಾಜ್ಯದಲ್ಲಿ ಕೋವಿಡ್ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಕೋವಿಡ್ ಟೆಸ್ಟ್ ಕೂಡ ಕಡ್ಡಾಯಗೊಳಿಸಲಾಗಿರುವಂತದ್ದು. ಅದರ ಜೊತೆಗೆ ಗರ್ಭಿಣಿ ಹಾಗೂ ಶಿಶುಗಳ ಆರೈಕೆ ಬಹಳ ಮುಖ್ಯವಾಗಿರುವಂತದ್ದು. ಗೈನೋಕಾಲಜಿಸ್ಟ್ ಡಾಕ್ಟರ್ ಪರಿಮಳಾದೇವಿ ಈ ಬಗ್ಗೆ ಸಲಹೆಯನ್ನ ಕೂಡ ನೀಡಿದ್ದಾರೆ. ವಾತಾವರಣ ಬದಲಾದಂತೆ ಜ್ವರ, ಶೀತ ಕೂಡ ಬರುತ್ತೆ ಎನ್ನುವಂತಹ ಸೂಚನೆಯನ್ನ ನೀಡಿದ್ದಾರೆ. ರೋಗದ ಲಕ್ಷಣ ಕಂಡು ಬಂದ್ರೆ ಹೋಮ್ ಐಸೋಲೇಷನ್ ಕಡ್ಡಾಯ, ಅಂದ್ರೆ ಮನೆಯಲ್ಲಿಯೇ ಇರಬೇಕು, ಮನೆಯಲ್ಲಿಯೇ ಚಿಕಿತ್ಸೆಯನ್ನ ಪಡಿಬೇಕು. ಗರ್ಭಿಣಿಯರು ಹೊರಗೆ ಓಡಾಡುವಾಗ ಮಾಸ್ಕ್ ಅನ್ನ ಕಡ್ಡಾಯವಾಗಿ ಹಾಕೊಳ್ಳೇಬೇಕು ಅಂತ ಡಾಕ್ಟರ್ ಪರಿಮಳಾದೇವಿ ಅವರು, ಗೈನೋಕಾಲಜಿಸ್ಟ್, ಈ ಕುರಿತಂತೆ ರಾಜ್ಯದ ಗೃಹಿಣಿಯರಿಗೆ ಹಾಗೆ ಶಿಶು ಶಿಶು ಪಾಲಕರಿಗೆ ಕೂಡ ಒಂದು ಸೂಚನೆಯನ್ನ ನೀಡಿರುವಂತದ್ದು. ಎಸ್, ಇನ್ನ ಪರಿಮಳಾದೇವಿ ಅವರು ಏನ್ ಮಾತನಾಡಿದ್ದಾರೆ ಗೈನಕಾಲಜಿಸ್ಟ್ ಅವ್ರ ಅವರ ಒಂದು ಮಾತುಗಳನ್ನ ಕೇಳ್ತಾ ಹೋಗೋಣ.
Consultant obstetrics gynaecology and preventive oncology. ನಿಮ್ಮ ಎಲ್ಲರ ಒಂದು ಪ್ರೀತಿಗೆ ಮತ್ತೊಮ್ಮೆ ನಮಸ್ಕಾರ. ಈ ಕರೋನಾ ಒಂದು ಒಂದು ವೈರಸ್ನ ಮತ್ತೆ ಫೀವರ್ ಬರ್ತಾ ಇದೆ ಅನ್ನೋ ಒಂದು ಭಯಕ್ಕೆ ಎಲ್ಲರೂ ಭಯಭೀತರಾಗಿದ್ದಾರೆ ಅಂತ ನಾನು ನನಗೆ ತಿಳಿದ ಎರಡು ಮಾತನ್ನು ಹೇಳೋಣ ಅಂತ ಈಗ ಬಂದಿದ್ದೀನಿ. ಈಗ ನೀವು ಟೂ ಝೀರೋ ನೈನ್ಟೀನ್ ಟ್ವೆಂಟಿನ ನೆನೆಸ್ಕೊಂಡ್ರೆ ಸಾಕಷ್ಟು ಜನ ಕರೋನಾ ಬಿಮಾರಿಯಿಂದ ಒಂದು ಏನಂತಾರೆ ಈ ಒಂದು ತುಂಬಾ ಎಲ್ಲರ ಜೀವವನ್ನ ತಗೊಳ್ಕೊಂತ ಒಂದು ವೈರಸ್ ಇದು. ಒಂಥರ ನೋಡ್ಲಿಕ್ಕೆ ಚೆಂಡು ಹೂವಿನಂತೆ ಕಂಡ್ರು ಮೈಕ್ರೋಸ್ಕೋಪ್ ಅಲ್ಲಿ, ಬಟ್ ಇದರಿಂದ ಎಷ್ಟು ಜನಕ್ಕೆ ಹಾನಿ ಆಯ್ತು ಅಂದ್ರೆ, ಯಾಕೆ ಅದು ಲಂಗ್ಸ್ನೇ ತುಂಬಾ ಎಫೆಕ್ಟ್ ಮಾಡೋದ್ರಿಂದ ತುಂಬಾ ಜನಕ್ಕೆ ಅವರು ಜೀವನ ಕೊಡ್ಬೇಕಾಯ್ತು. ಅವಾಗ ಬಂದಿದ್ದನ್ನು ಕೂಡ ವೈರಸ್ ಇಷ್ಟು ವಿರುಲೆಂಟ್ ಇತ್ತು ಅಂತಂದ್ರೆ ಅದ್ರದ್ದು ತೀವ್ರತೆ ಜನಕ್ಕೆ, ಡಾಕ್ಟರ್ಸ್ಗಳಿಗೂ ಕೂಡ ಅದು ನ್ಯೂ ಇತ್ತು. ಆಮೇಲೆ ಆ ಒಂದು ಸಂದರ್ಭದಲ್ಲಿ ಹಾಗೂ ಹೀಗೂ ಎಷ್ಟೋ ಜನನ ಕಾಪಾಡಿದ್ದಾಯ್ತು. ನಾವು ಕೂಡ ಈಗ ಕರೋನಾ ಮತ್ತೆ ಅಂತ ಅಂದ್ರೆ ಬೆಚ್ಚ ಬೀಳ್ತೀವಿ, ಎಲ್ಲ ವೈದ್ಯರುಗಳಾಗ್ಲಿ ವೈದ್ಯ ಸಿಬ್ಬಂದಿಗಳಾಗ್ಲಿ, ಯಾಕಂದ್ರೆ ತುಂಬಾನೇ ಅದಕ್ಕೆ ನಾವು ನಮ್ಮ ಒಂದು ಎನರ್ಜಿ ಆಗ್ಲಿ ಶ್ರಮ ಆಗ್ಲಿ ಕೊಡ್ಬೇಕಾಗುತ್ತೆ. ಸೊ ಈ ಕರೋನಾ ಮತ್ತೆ ಬಂದಿದೆ ಅಂತ ಒಂದು ಅಂಕಿಅಂಶಗಳಿಂದ ಕಂಡು ಬರ್ತಾ ಇದೆ. ಇವಾಗ ಈ ವೆದರ್ ಚೇಂಜ್ ಆಗೋದ್ರಿಂದ ಕಾಫ್ ಫೀವರ್ ಎಲ್ಲ ಇರುವಾಗ ಎಲ್ಲರಿಗೂ ಒಂದು ಭಯ, ಓ ಎಲ್ಲಿ ಕರೋನಾ ಬಂದ್ಬಿಡುತ್ತಪ್ಪ, ಮತ್ತೆ ನನಗೇನಾಗ್ಬಿಡುತ್ತಪ್ಪ, ನನ್ನ ಫ್ಯಾಮಿಲಿ ಮೆಂಬರ್ಸಿಗೆ ಏನಾಗ್ಬಿಡುತ್ತಪ್ಪ ಅಂತ. ಅದು ಸಹಜ. Senior consultant obstetrics gynaecology and preventive oncology, ನಿಮ್ಮ ಎಲ್ಲರ ಒಂದು ಪ್ರೀತಿಗೆ ಮತ್ತೊಮ್ಮೆ ನಮಸ್ಕಾರ. ಈ ಕರೋನಾ ಒಂದು ಒಂದು ವೈರಸ್ನ ಮತ್ತೆ ಫೀವರ್ ಬರ್ತಾ ಇದೆ ಅನ್ನೋ ಒಂದು ಭಯಕ್ಕೆ ಎಲ್ಲರೂ ಭಯಭೀತರಾಗಿದ್ದಾರೆ ಅಂತ ನಾನು ನನಗೆ ತಿಳಿದ ಎರಡು ಮಾತನ್ನು ಹೇಳೋಣ ಅಂತ ಈಗ ಬಂದಿದ್ದೀನಿ. ಈಗ ನೀವು ಟೂ ಝೀರೋ ನೈನ್ಟೀನ್ ಟ್ವೆಂಟಿನ ನೆನೆಸ್ಕೊಂಡ್ರೆ ಸಾಕಷ್ಟು ಜನ ಕರೋನಾ ಬಿಮಾರಿಯಿಂದ ಒಂದು ಏನಂತಾರೆ ಈ ಒಂದು ತುಂಬಾ ಎಲ್ಲರ ಜೀವವನ್ನ ತಗೊಳ್ಕೊಂತ ಒಂದು ವೈರಸ್ ಇದು. ಒಂಥರ ನೋಡ್ಲಿಕ್ಕೆ ಚೆಂಡು ಹೂವಿನಂತೆ ಕಂಡ್ರು ಮೈಕ್ರೋಸ್ಕೋಪ್ ಅಲ್ಲಿ, ಬಟ್.
ಎಸ್ಸಿನ ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಕೋವಿಡ್ ಸೋಂಕು ಮತ್ತೆ ಹೆಚ್ಚಾಗ್ತಾ ಇರುವಂಥದ್ದು. ಇವರಿಗೆ ಜಿಲ್ಲೆಯಲ್ಲಿ ಮೂವತ್ತೆರಡು ಜನ ಶಂಕಿತರಿಗೆ ಕೋವಿಡ್ ಪರೀಕ್ಷೆಯನ್ನ ಕೂಡ ನಡೆಸಲಾಗಿದೆ. ಇದು ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಂತಹ ಕೋವಿಡ್ ಟೆಸ್ಟ್. ಇನ್ನು ಖಾಸಗಿ ಮತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಕೋವಿಡ್ ಪರೀಕ್ಷೆಗೆ ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು. ಬೆಳಗಾವಿಯ ಮೂವತ್ತೆರಡು ಜನರ ಪೈಕಿ ಐವರಲ್ಲಿ ಕೋವಿಡ್ ಸೋಂಕು ಪತ್ತೆಯಾಗಿದೆ. ಈಗಾಗಲೇ ಜಿಲ್ಲೆಯಲ್ಲಿ ಹೆಮ್ಮಾರಿ ಕೋವಿಡ್ಗೆ ವೃದ್ಧರೊಬ್ಬರು ಕೂಡ ಬಲಿಯಾಗಿರುವಂಥದ್ದು. ಹೀಗಾಗಿ ಎಚ್ಚರಿಕೆಯಿಂದ ಇರುವಂತೆ ಆರೋಗ್ಯ ಇಲಾಖೆ ಸೂಚನೆಯನ್ನ ಕೂಡ ನೀಡಿದೆ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಕೊರೋನಾ ಒಂದು ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕೊರೋನಾ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ನಾವು ಯಾರು ಕೂಡ ಎದುರಿಸ್ತಾ ಇಲ್ಲ. ಭಯಭೀತರಾಗಬೇಡಿ, ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಿ, ಆತಂಕ ಪಡದೆ ಆರೋಗ್ಯವನ್ನ ಚೆನ್ನಾಗಿರಿಸ್ಕೊಳ್ಳಿ ಅಷ್ಟೇ.
ಇನ್ನ ರಾಜ್ಯದಲ್ಲಿ ಇವರೆಗೂ ಕೂಡ ನೋಡಿದ್ವಿ, ಆದ್ರೆ ದೇಶದಲ್ಲಿ ಎಷ್ಟು ಹೆಚ್ಚಾಗಿದೆ ಈ ಕೊರೋನಾ ಆರ್ಭಟ ನೋಡ್ತಾ ಹೋಗೋಣ. ದೇಶದಲ್ಲಿ ಕೂಡ ಕಿಲ್ಲರ್ ಕೊರೋನಾ ಆರ್ಭಟ ಹೆಚ್ಚಾಗ್ತಾ ಇರುವಂತದ್ದು. ಕೇರಳ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಈ ರಾಜ್ಯಗಳಲ್ಲಿ ಕೇಸ್ಗಳ ಸಂಖ್ಯೆ ಅತಿ ಹೆಚ್ಚಾಗಿ ಕಾಣಿಸ್ತಾ ಇದೆ. ದಿನದಿಂದ ದಿನಕ್ಕೆ ಪ್ರಕರಣಗಳ ಸಂಖ್ಯೆ ಉಲ್ಬಣ ಆಗ್ತಾ ಇದೆ. ಸಾರ್ವಜನಿಕರಲ್ಲೂ ಕೂಡ ಆತಂಕ ಹೆಚ್ಚಾಗ್ತಾ ಇರುವಂತದ್ದು ಕೇರಳ ಮತ್ತು ಮಹಾರಾಷ್ಟ್ರ. ಇನ್ನಷ್ಟು ಅಪ್ಡೇಟ್ಸ್ ನೋಡ್ತಾ ಹೋಗೋಣ after a short break.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಪ್ರೀತಿಗೆ ಹತ್ತು ವರ್ಷ, ಕೊಲೆಗೆ ಒಂದೇ ನಿಮಿಷ, ಹೆಣವಾದಳು ಸುಂದರಿ. ನಾಲ್ಕು ವರ್ಷದಲ್ಲೇ ನಲವತ್ತು ಬಾರಿ ಪಂಚಾಯ್ತಿ, ತವರಿನ ಪ್ರೀತಿ ತಂದ ಫಜೀತಿ. ಮುಳ್ಳಯ್ಯನಗಿರಿ ಕಾಡಿನಲ್ಲಿ ಅಡಗಿದ್ದ ಆರೋಪಿ ಹೇಗಿತ್ತು ಗೊತ್ತಾ ಬೇಟೆ? ಪ್ರೀತಿ ಕೊಂದ ಕೊಲೆಗಾರ. ಪ್ರೈಮ್ ಕ್ರೈಮ್ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
Welcome back. ಭ್ರಷ್ಟ ಅಧಿಕಾರಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳು ಮಾಸ್ಟರ್ ಸ್ಟ್ರೋಕ್ ಅನ್ನ ನೀಡಿದ್ದಾರೆ ಬೆಳ್ಳಂಬೆಳಗ್ಗೆ. ಎಸ್, ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಬಿಗ್ ಶಾಕ್. ರಾಜ್ಯದ ಏಳು ಜಿಲ್ಲೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ರೇಡ್ಗೆ ಮುಂದಾಗಿದ್ದಾರೆ. ರಾಜ್ಯದ ಏಳು ಜಿಲ್ಲೆಗಳಲ್ಲಿ ಲೋಕಾಯುಕ್ತ ರೇಡ್. ಬೆಳಗಾವಿ, ಬಾಗಲಕೋಟೆ, ಬಳ್ಳಾರಿ, ದಾವಣಗೆರೆ ಹಾಗೆ ಉಡುಪಿ, ಗದಗ, ಧಾರವಾಡ, ಹಾವೇರಿ ಇಷ್ಟು ಜಿಲ್ಲೆಗಳಲ್ಲಿ ದಾಳಿಗೆ ಮುಂದಾಗಿರುವಂತದ್ದು. ಇನ್ನು ಆದಾಯ ಮೀರಿದ ಆಸ್ತಿ ಗಳಿಕೆ ಆರೋಪದ ಅಡಿಯಲ್ಲಿ ರೇಡ್ ಮಾಡಲಾಗಿದೆ. karnataka ಲೋಕಾಯುಕ್ತ ಭ್ರಷ್ಟ ಅಧಿಕಾರಿಗಳಿಗೆ ಬೆಳ್ಳಂಬೆಳಿಗ್ಗೆ ಮಾಸ್ಟರ್ ಸ್ಟ್ರೋಕ್ ಅನ್ನ ನೀಡಿದೆ. karnataka ದಲ್ಲಿ ಇಂದು ಬೆಳ್ಳಂಬೆಳಿಗ್ಗೆ ಹಲವು ಕಡೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಇನ್ನು ದಾಖಲೆಗಳ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಕಲಬುರಗಿ, ಧಾರವಾಡ, ಬಾಗಲಕೋಟೆ, ಗದಗದ ಹುನಗುಂದ ಹಾಗೆ ಧಾರವಾಡ, ಬಾಗಲಕೋಟೆ, ಹಾವೇರಿ ಸೇರಿದಂತೆ ಸಾಕಷ್ಟು ಕಡೆಯಲ್ಲಿ ಈ ಒಂದು ಆದಾಯ ಮೀರಿದ ಆಸ್ತಿ ಗಳಿಕೆಯ ಆರೋಪ ಕೇಳಿ ಬಂದಿತ್ತು. ಆ ಒಂದು ಆರೋಪದ ಅಡಿಯಲ್ಲಿ ರೇಡ್ ಮಾಡಲಾಗಿರುವಂಥದ್ದು. ಇನ್ನು ಬಾಗಲಕೋಟೆಯ ಅಮೀನಗಢದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ರೇಡ್ ಅನ್ನ ಮಾಡಿದ್ದಾರೆ. ಝಡ್ಪಿ ಅಕೌಂಟೆಂಟ್ ಶ್ರೀಶೈಲ್ ತತ್ರಾಣಿ ಇವರ ಮನೆ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಒಂದಲ್ಲ ಎರಡಲ್ಲ ಮೂರು ಮನೆಗಳ ಮೇಲೆ ದಾಳಿಯನ್ನ ನಡೆಸಲಾಗಿದೆ. ಇನ್ನ ಮನೆಯಲ್ಲಿದ್ದಂತಹ ದಾಖಲೆಗಳ ಎಲ್ಲವನ್ನ ಕೂಡ ಪರಿಶೀಲನೆಯನ್ನ ಮಾಡ್ತಾ ಇದೆ ಲೋಕಾಯುಕ್ತ ಅಧಿಕಾರಿಗಳ ತಂಡ. ಹಾವೇರಿಯ ಪಿಡಿಒ ಕಚೇರಿ ಹಾಗೂ ಮನೆಯ ಮೇಲೂ ಕೂಡ ರೇಡ್ ಅನ್ನ ಮಾಡಲಾಗಿರುವಂಥದ್ದು. ಝಡ್ಪಿ ಅಕೌಂಟೆಂಟ್ ಶ್ರೀಶೈಲ್ ತತ್ರಾಣಿ ಇದು ಬಾಗಲಕೋಟೆಯಲ್ಲಿ ನಡೆದಂತಹ ಒಂದು ದಾಳಿ. ಇನ್ನ ಕಲಬುರಗಿಯಲ್ಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂಥದ್ದು. ಬಳ್ಳಾರಿಯ ಪಿಡಬ್ಲ್ಯೂಡಿ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಅಮೀನ್ ಮುಕ್ತಾರ್ ಮನೆ ಲೋಕಾಯುಕ್ತ ದಾಳಿ ನಡೆಸಿ ನಡೆಸಿದೆ. ಇನ್ನ ಈ ವೇಳೆ ಕೋಟಿ ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಪತ್ರ ಕೂಡ ಪತ್ತೆಯಾಗಿರುವಂಥದ್ದು. ಅದರ ಜೊತೆಗೆ ಕಲಬುರಗಿ ನಗರದ ಹೊರವಲಯದಲ್ಲಿ ಇಪ್ಪತ್ತೈದು ಎಕರೆ ಜಮೀನಿನ ಆಸ್ತಿ ಪತ್ರ ಕೂಡ ಲಭ್ಯವಾಗಿದೆ. ಇದರ ಜೊತೆಗೆ ಕಲಬುರಗಿ ವಿಮಾನ ನಿಲ್ದಾಣ ರಸ್ತೆಯಲ್ಲಿ ಪೆಟ್ರೋಲ್ ಬಂಕ್ ಹಾಗೆ ಒಂದು ಕ್ರಷರ್ ಮಷಿನ್ ಲೈಸೆನ್ಸ್ ಸೇರಿದಂತೆ ಇತರೆ ಆಸ್ತಿ ಪತ್ರಗಳು ಕೂಡ ಪತ್ತೆಯಾಗಿರುವಂಥದ್ದು. ಇನ್ನು ಈ ಕುರಿತಂತೆ ತನಿಖೆಯನ್ನ ಕೂಡ ಮುಂದುವರಿಸಿದ್ದಾರೆ. ಅದಾದ ನಂತರ ಉಡುಪಿಯಲ್ಲೂ ಕೂಡ ಶಾಕ್ ಅನ್ನ ನೀಡಿರುವಂಥದ್ದು karnataka ಲೋಕಾಯುಕ್ತ ಅಧಿಕಾರಿಗಳು. ಆದಾಯಕ್ಕಿಂತ ಆಸ್ತಿ ಗಳಿಕೆ ಆದಾಯಕ್ಕಿಂತ ಜಾಸ್ತಿ ಆಸ್ತಿ ಗಳಿಕೆ ಮಾಡಿದ್ರು, ಈ ಆರೋಪ ಕೇಳಿಬಂದಿತ್ತು. ಹೀಗಾಗಿ ಕಾರ್ಕಳದ ಮೆಸ್ಕಾಂ ವಿಭಾಗದ ಅಕೌಂಟ್ ಆಫೀಸರ್ ಗಿರೀಶ್ ರಾವ್ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಇನ್ನು ಲೋಕಾಯುಕ್ತ ಡಿವೈಎಸ್ಪಿ ಮಂಜುನಾಥ್ ನೇತೃತ್ವದಲ್ಲಿ ಕಾರ್ಕಳದ ಮನೆ, ಕಚೇರಿ ಹಾಗೆ ಸಂಬಂಧಿಕರ ಮನೆ ಸೇರಿದಂತೆ ಐದು ಕಡೆ ದಾಳಿಯನ್ನ ಕೂಡ ಮಾಡಲಾಗಿದೆ.
ರಾಜ್ಯದಲ್ಲಿ ಅವಧಿ ಪೂರ್ವ ಮುಂಗಾರು ಮಳೆ ಅಬ್ಬರ ಜೋರಾಗಿದೆ. ಹೀಗಾಗಿ ಸಿಎಂ ನೇತೃತ್ವದಲ್ಲಿ ಎರಡನೇ ದಿನದ ಒಂದು ಸಭೆಯನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಆ ಒಂದು ಸಭೆ ಪ್ರಗತಿ ಪರಿಶೀಲನಾ ಸಭೆ. ಸಿಎಂ ನೇತೃತ್ವದಲ್ಲಿ ಎರಡನೇ ದಿನದ ಪ್ರಗತಿ ಪರಿಶೀಲನಾ ಸಭೆ. ಡಿಸಿ, ಸಿಇಒ ಹಾಗೆ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳ ಜೊತೆ ಸಭೆಯನ್ನ ಮಾಡಲಾಗ್ತಾ ಇರುವಂತದ್ದು. ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಮೀಟಿಂಗ್ ಅನ್ನ ಹಮ್ಮಿಕೊಳ್ಳಲಾಗಿದೆ. ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್, ಕಾನೂನು ಸಚಿವ ಎಚ್ ಕೆ ಪಾಟೀಲ್, ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಹಾಗೆ ಸತೀಶ್ ಜಾರಕಿಹೊಳಿ, ಪ್ರಿಯಾಂಕ್ ಖರ್ಗೆ, ಸಂತೋಷ್ ಲಾಡ್, ಡಾಕ್ಟರ್ ಎಂಸಿ ಸುಧಾಕರ್ ಸೇರಿದಂತೆ ಹಲವು ಸಚಿವರು, ಶಾಸಕರು ಕೂಡ ಭಾಗಿಯಾಗ್ತಾ ಇದ್ದಾರೆ. ಇವರ ಜೊತೆಗೆ ರಾಮಲಿಂಗಾರೆಡ್ಡಿ, ಹೆಬ್ಬಾಳ್ಕರ್ ಕೂಡ ಈ ಒಂದು ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗಿಯಾಗಿರುವಂತದ್ದು. ಎಸ್, ಈಗಾಗಲೇ ಪ್ರಗತಿ ಪರಿಶೀಲನಾ ಸಭೆಯ ಎರಡನೇ ದಿನದ ದೃಶ್ಯ ಇದಾಗಿರುವಂತದ್ದು. ಎರಡನೇ ದಿನದ ಪ್ರಗತಿ ಪರಿಶೀಲನಾ ಸಭೆ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಡಿಸಿಗಳು ಕೂಡ ಭಾಗಿಯಾಗಿದ್ದಾರೆ. ಎಲ್ಲಾ ಜಿಲ್ಲೆಯ ಡಿಸಿಗಳು, ಸಿಇಒಗಳು ಹಾಗೆ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಕೂಡ ಈ ಒಂದು ಸಭೆಯಲ್ಲಿ ಭಾಗಿಯಾಗಿರುವಂತದ್ದು. ಮಳೆಯಿಂದ ಯಾವ್ಯಾವ ಜಿಲ್ಲೆಯಲ್ಲಿ ಏನೇನೆಲ್ಲ ಅವಾಂತರ ಆಗಿದೆ, ಏನೇನೆಲ್ಲ ಪರಿಹಾರ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ, ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ, ಈ ಕುರಿತಂತೆ ಒಂದು ಸಂಪೂರ್ಣವಾದಂತಹ ಡೀಟೇಲ್ಸ್ ಅನ್ನ ಸಿಎಂ ಸಿದ್ದರಾಮಯ್ಯ ಪಡೆಯಲಿದ್ದಾರೆ. ಇದರ ಜೊತೆಗೆ ಇಂದು ಎಸ್ಪಿಗಳ ಜೊತೆಯೂ ಕೂಡ ಸಿಎಂ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡಲಿದ್ದಾರೆ. ದಿನದಿಂದ ದಿನಕ್ಕೆ ಅಪರಾಧ ಪ್ರಕರಣಗಳ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ ರಾಜ್ಯದಲ್ಲಿ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಗೃಹ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಬಿಜೆಪಿಗರು ಆರೋಪವನ್ನ ಕೂಡ ಮಾಡ್ತಾ ಇದ್ದಾರೆ. ಇದೇ ವಿಚಾರವಾಗಿ ಇವತ್ತು ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ನಡೀತಾ ಇರುವಂತದ್ದು. ಪ್ರಮುಖವಾಗಿ ಕರಾವಳಿ ಭಾಗ ರಕ್ತ ದೋಕುಳಿಯ ಒಂದು ಭಾಗ ಅಂತಾನೆ ಹೇಳ್ಬೋದು. ಕಾನೂನು ಪಾಲನೆಯಾಗ್ತಾ ಇಲ್ಲ ದಕ್ಷಿಣ ಕನ್ನಡದಲ್ಲಿ. ಈ ಕುರಿತಂತೆ ಬಿಜೆಪಿ ನಾಯಕರು ಕಿಡಿಕಾರ್ತಾ ಇದ್ದಾರೆ. ವಿಪಕ್ಷಗಳ ಒಂದು ಆರೋಪದಿಂದ ಸರ್ಕಾರ ಖಂಡಿತವಾಗ್ಲೂ ಕೂಡ ಇಕ್ಕಟ್ಟಿಗೆ ಸಿಲುಕಿದೆ. ಇದಕ್ಕೆಲ್ಲ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕು, ಯಾರನ್ನ ಸರಿ ಮಾಡ್ಬೇಕು, ಯಾರಿಗೆ ಚಾಟಿ ಏಟನ್ನ ಕೊಡ್ಬೇಕು, ಈ ಕುರಿತಂತೆ ಒಂದು ಸಭೆಯನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು ಎಸ್ ಪಿಗಳ ಜೊತೆ. ಹೈ ವೋಲ್ಟೇಜ್ ಮೀಟಿಂಗ್ ಅಂತಾನೆ ಹೇಳ್ಬೋದು. ಸಿಎಂ ಜೊತೆ ಹೈ ವೋಲ್ಟೇಜ್ ಮೀಟಿಂಗ್ ಇದಾಗಿರುವಂತದ್ದು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿ ಪಾಲನೆಯನ್ನ ಮಾಡ್ತಾ ಇದ್ದಾರಾ ಗೃಹ ಇಲಾಖೆ? ಇಲ್ಲ. ಪೊಲೀಸ್ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರಾ? ಇಲ್ಲ. ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ, ಅದಕ್ಕೆ ನಾನೇನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇಲ್ಲ. ಆದ್ರೆ ಮಂಗಳೂರು ಕರಾವಳಿ ಭಾಗ, ದಕ್ಷಿಣ ಕನ್ನಡ ಅಂತ ಬಂದಾಗ ನಿಜಕ್ಕೂ ಕೂಡ ಅಲ್ಲಿ ಕಾನೂನು ಸಂಪೂರ್ಣ ಸುವ್ಯವಸ್ಥೆ ಏನಿದೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿರುವಂತದ್ದು.
ಇನ್ನು Dakshina Kannada ಜಿಲ್ಲೆ ಕೋಮು ಪ್ರಯೋಗ ಶಾಲೆಯಾಗಿ ಬಳಕೆಯನ್ನ ಮಾಡಿಕೊಳ್ಳಲಾಗ್ತಿದೆಯಾ ಎನ್ನುವಂತಹ ಪ್ರಶ್ನೆ ಕೂಡ ಇರುವಂತದ್ದು. Dakshina Kannada ಜಿಲ್ಲೆ ಕೋಮು ಪ್ರಯೋಗ ಶಾಲೆಯಾಗಿ ಬಳಕೆಯನ್ನ ಮಾಡಲಾಗ್ತಾ ಇದೆ. ಕೆಲ ಪಟ್ಟಭದ್ರ ಹಿತಾಸಕ್ತಿಗಳಿಂದ ಶಾಂತಿ ಕದಡುವಂತಹ ಕೆಲಸವ ಆಗ್ತಾ ಇದೆ. ಎಕ್ಸ್ ಖಾತೆಯಲ್ಲಿ ಬಿಜೆಪಿಯ ವಿರುದ್ಧ ಸಚಿವ ದಿನೇಶ್ ಗುಂಡೂರಾವ್ ಆಕ್ರೋಶವನ್ನ ಹಾಕಬೇಕು. ಹೀಗಾಗಿ ನಿಶ್ಚಿತ ನಿಲುವಿನಿಂದ ಕೋಮು ಹಿಂಸೆ ನಿಗ್ರಹ ಪಡೆಯನ್ನ ರಚನೆ ಮಾಡ್ತೀವಿ, ಜನ ನಿರ್ಭೀತಿ ಮತ್ತು ಭಯಮುಕ್ತವಾಗಿ ಜೀವನವನ್ನ ನಡೆಸಬೇಕು ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಬಿಜೆಪಿ ನಾಯಕರು ಹೆಣದ ರಾಜಕೀಯ ಮಾಡುವುದನ್ನ ಬಿಟ್ರೆ ಬೇರೇನು ಮಾಡ್ತಾ ಇಲ್ಲ ಅಂತ ಕಿಡಿಕಾರ್ತಾ ಇರುವಂತದ್ದು. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.